ಸರ್ಕಾರಿ ಶಾಲೆ ಅಂದ್ರೆ ಹೇಳೋರಿಲ್ಲ, ಕೇಳೋರಿಲ್ಲ. ನಗರದ ಪ್ರತಿಷ್ಠಿತ ಶಾಲೆಯ ಮಕ್ಕಳು ಅಥವಾ ಪ್ರತಿಷ್ಠಿತ ಕುಟುಂಬದ ಮಕ್ಕಳು ಏರ್ ಕಂಡೀಷನ್ಡ್ ಕ್ಲಾಸ್ ರೂಮ್ನಲ್ಲಿ, ಸ್ಮಾರ್ಟ್ ಕ್ಲಾಸ್ ರೂಮ್ನಲ್ಲಿ ಪಾಠವನ್ನ ಕಲಿತಾ ಇದ್ರೆ, ಪಾಠಗಳನ್ನ ಓದ್ತಾ ಇದ್ರೆ, ತಮ್ಮ ಭವಿಷ್ಯವನ್ನ ರೂಪಿಸಿಕೊಳ್ತಾ ಇದ್ರೆ, ನಮ್ಮ ಹಳ್ಳಿಗಾಡಿನ ಬಡ ರೈತರ ಮಕ್ಕಳು ಸೂರಿಲ್ಲದ ಶಿಥಿಲಾವಸ್ಥೆಗೆ ತಲುಪಿದ, ಈಗಲೋ ಆಗಲೋ ಅಂತ ಹೇಳಿಸಿಕೊಳ್ಳುವಂತ ಕಟ್ಟಡಗಳಲ್ಲಿ ಪಾಠ ಪ್ರವಚನ ನಡೀತಾ ಇದೆ. ಹರ್ಕುಲು ಮುರ್ಕುಲು ಕಟ್ಟಡದಲ್ಲಿಯೇ ಯಾಕೀ ತಾತ್ಸಾರ ಅಂತ ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ. ನೋಡಿ, ವಿದ್ಯಾರ್ಥಿಗಳು ಭಯ ಬ ವಿದ್ಯಾರ್ಥಿಗಳ ಭವಿಷ್ಯ ಇಂಥ ಕಟ್ಟಡದಲ್ಲಿ ಮಂಕಾಗ್ತಾ ಇದೆ. ಹೀಗಾಗಿ ಈ ಕಟ್ಟಡದಲ್ಲಿ ಕುಳಿತರೆ ಜೀವ ಭಯ, ಯಾವಾಗ ಈ ಮೇಲ್ಛಾವಣಿ ಕುಸಿದು ನಮ್ಮ ಮೇಲೆ ಬೀಳುತ್ತೇನೋ ಅಂತ ಹೇಳಿ ವಿದ್ಯಾರ್ಥಿಗಳು ಭಯಗೊಂಡಿದ್ದಾರೆ, ಅಲ್ಲಿನ ಶಿಕ್ಷಕರು ಭಯಗೊಂಡಿದ್ದಾರೆ. ಆ ಕಾರಣಕ್ಕಾಗಿ ವಿದ್ಯಾರ್ಥಿಗಳಿಗೆ ಬಯಲಿನಲ್ಲಿಯ ಪಾಠ ಪ್ರವಚನ ನಡೀತಾ ಇದೆ. ನೋಡ್ತಾ ಇದ್ದೀರಿ, kushtagi taluk ನ ಜುಮಲಾಪುರ ಇದು. kushtagi taluk ನ ಜುಮಲಾಪುರದ ಶಾಲೆಯಲ್ಲಿ ಅವ್ಯವಸ್ಥೆ ಹೇಳಿಕೊಳ್ಳೋದಕ್ಕೆ ಮಾತ್ರ ಇದು ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ. ಯಾವ ಮಾದರಿ? ಕುಸಿಯುವ ಮಾದರಿ, ಶಿಥಿಲಾವಸ್ಥೆಯ ಮಾದರಿ. ಇಂಥ ಶಾಲೆಯ ಒಟ್ಟು ಹದಿನಾಲ್ಕು ಕೊಠಡಿಗಳ ಪೈಕಿ ಏಳು ಕೊಠಡಿಗಳು ಮಾತ್ರ ಚೆನ್ನಾಗಿದ್ದಾವೆ, ಇನ್ನೇಳು ಕೊಠಡಿಗಳು ಶಿಥಿಲಗೊಂಡಿದ್ದಾವೆ. ಬಿಸಿಲೇ ಇರಲಿ, ಮಳೆಯೇ ಬರಲಿ, ಗಾಳಿಯೇ ಬೀಸಲಿ, ಈಗ ಬಯಲಲ್ಲಿ ಪಾಠ ಪ್ರವಚನ. ನಿಜಕ್ಕೂ ಕೂಡ ಅತ್ಯಂತ ಶೋಚನೀಯ ಸ್ಥಿತಿಯಲ್ಲಿ ಅಲ್ಲಿನ ವಿದ್ಯಾರ್ಥಿಗಳಿದ್ದಾರೆ, ಶಿಕ್ಷಕರಿದ್ದಾರೆ. ಹೊಸ ಕೊಠಡಿಗಳಿಗೆ ಕೊಡಿ ಅಂತ ಹೇಳಿದ್ರೆ ನೂರೆಂಟು ಕಥೆಗಳನ್ನು ಹೇಳ್ತಾ ಇದೆ. ಜಿಲ್ಲಾಡಳಿತ ಮತ್ತು ಜನಪ್ರತಿನಿಧಿಗಳ ಈ ಮೊಂಡುತನಕ್ಕೆ ಮಕ್ಕಳ ಭವಿಷ್ಯ ಮಂಕಾಗ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ನಾಗರಾಜ್ ನೀಡ್ತಾರೆ. ನಾಗರಾಜ್, ಇಂಥ ಅನೇಕ ಶಾಲೆಗಳನ್ನ ನೀವು ಕೂಡ ಹುಡುಕಿ ಸುದ್ದಿ ಮಾಡ್ತಾ ಇದ್ದೀರಿ. ಈ ಹಿಂದೆ ಸುದ್ದಿ ಮಾಡಿದಂಥ ಶಾಲೆಗಳ ಸುಧಾರಣೆ ಆಗಿದೆಯೋ ಅಥವಾ ಕೇವಲ ಕಾಟಾಚಾರಕ್ಕೆ ಬ ಹೇಳ್ತೀವಿ, ನಮ್ಮ ನಮ್ಮಲ್ಲಿ ಸುದ್ದಿ ಪ್ರಸಾರವಾದ ನಂತರದಲ್ಲಿ ಹೌದು ನಾವು ರಿಪೇರಿ ಮಾಡ್ತೀವಿ, ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ತೀವಿ, ಸರ್ಕಾರಕ್ಕೆ ಪತ್ರ ಬರಿತೀವಿ, ಅನುದಾನ ಬರಲಿ, ರಿಪೇರಿ ಮಾಡಿಸ್ತೀವಿ, ಹಾಗೆ ಹೇಳ್ಕೊಳ್ಳುವಂಥ ಆ ಚಾಳಿ ಮುಂದುವರೆದಿದೆಯಾ? ಸದ್ಯದ ರಿಪೋರ್ಟ್ ಏನಿದೆ ಅಂತ?
ಆ ದಶರಥ್ ಏನಂತಂದ್ರೆ ಬಡ ಮಕ್ಕಳ ಸರ್ಕಾರಿ ಶಾಲೆಗೋಸ್ಕರ ಬಹಳಷ್ಟು ಟಿವಿ ಫೈವ್ ಅನೇಕ ವರದಿಗಳನ್ನು ಮಾಡಿದೆ. ಅದು ಅನೇಕ ವರದಿಗಳ ತದನಂತರ ಕೆಲವೊಂದಿಷ್ಟು ಶಾಲೆಗಳು ಕೂಡ ಅದು ಅಂದ್ರೆ ಇಂಪ್ಯಾಕ್ಟ್ ಆಗಿರುವಂತದ್ದು, ಕೆಲವೊಂದಿಷ್ಟು ಶಾಲೆಗಳು ಕೂಡ ದುರಸ್ತಿ. ಆದ್ರೆ ಇದು ಯಾಕೆ ನಿಜವಾಗ್ಲೂ ಇದು ಶಿಕ್ಷಣ ಇಲಾಖೆಯ ಸಚಿವರು ಮತ್ತು ಬಹಳಷ್ಟು ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಮತ್ತು ಶಿಕ್ಷಣ ಇಲಾಖೆಯ ಅಧಿಕಾರಿ ನಿರ್ಲಕ್ಷ್ಯ ಅಂತ ಹೇಳ್ಬೋದು. ಕಾರಣ ಏನಂತಂದ್ರೆ ಈ ಒಂದು ಒಂದು ಶಾಲೆಯನ್ನು ಕಟ್ಟಡ ನಿರ್ಮಾಣ ಮಾಡ್ತಾರೆ, ತದನಂತರ ಅದು ಐದು ಹತ್ತು ಐದು ಐದರಿಂದ ಹತ್ತು ವರ್ಷಗಳಲ್ಲಿ ಮತ್ತು ಕುಸಿಯುವ ಹಂತಕ್ಕೆ ಬಂದು ತಲುಪುತ್ತದೆ. ಅಂದ್ರೆ ಇವರು ಟೆಂಡರ್ ಕೊಡುವಂತ ಗುತ್ತಿಗೆದಾರರು ಎಷ್ಟರ ಮಟ್ಟಿಗೆ ಸರಿಯಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿ ಕೂಡ ಸ್ಪಷ್ಟವಾಗಿ ಗೋಚರಿಸುತ್ತೆ. ಯಾಕಂತಂದ್ರೆ ಇಂದಿನ ದಿನಮಾನಗಳಲ್ಲಿ ಯಾವುದೇ ಒಂದು ಜನ ಸರ್ಕಾರ ಬರುತ್ತೆ, ಸರ್ಕಾರ ಬಂದಾಗ ಬಡ ಮಕ್ಕಳಿಗೋಸ್ಕರ ಶಾಲೆಯನ್ನ ಕಟ್ಟು ಕಟ್ಟಡಕ್ಕೋಸ್ಕರ ಅನುದಾನ ಬಿಡುಗಡೆ ಮಾಡುತ್ತೆ. ಆದ್ರೆ ಹೊಸ ಕಟ್ಟಡ ನಿರ್ಮಾಣ ಆಗಿ ಐದು ವರ್ಷಗಳಲ್ಲಿ ಕುಸಿಯುವ ಹಂತಕ್ಕೆ ಬಲ ಒಂದು ತಲುಪ್ತಾ ಇರುವಂತದ್ದು ಇದು ಬಹಳಷ್ಟು ಸೂಚನೆ. ಯಾಕಂತಂದ್ರೆ ಗುತ್ತಿಗೆದಾರರು ಬ ಏನಂದ್ರೆ ತಮ್ಮ ಹಣದಾಸೆಗಾಗಿ ಕಳಪೆ ಕಾಮಗಾರಿ ಮಾಡ್ತಾ ಇದಾರೆ, ಕಳಪೆ ಕಟ್ಟಡ ಕಟ್ತಾ ಇದಾರೆ. ಇದು ಬಹಳಷ್ಟು ಸರ್ಕಾರಿ ಇಲಾಖೆಗೆ ತೆಲುಗು ಕಾರಣವಾಗಿರ್ತದ್ದು. ಐದು ವರ್ಷಗಳ ನಂತರ ಇದು ಕುಸಿಯುವ ಹಂತಕ್ಕೆ ತಲುಪುತ್ತೆ ಅಂದಾಗ ಅವಾಗ ಏನ್ ಮಾಡ್ತಾರೆ ಶಿಕ್ಷಣ ಇಲಾಖೆಯವರು ಮತ್ತು ಬಿ ಅವರು ವರದಿ ಕೊಡ್ತಾರೆ, ಇಲ್ಲಿ ಸರ್ಕಾರಕ್ಕೆ ಈ ರೀತಿ ದುರಸ್ತಿ ಆಗಿದೆ, ಮೇಲ್ಛಾವಣಿ ಕುಸಿತಾ ಇದೆ ಅಂತ ವರದಿ ಕೊಡ್ತಾರೆ. ವರದಿ ನಂತರ ಅನುದಾನ ಬಿಡುಗಡೆ ಮಾಡ್ತೀವಿ, ಅನುದಾನ ಎಲ್ಲ ನೆಕ್ಸ್ಟ್ ನೆಕ್ಸ್ಟ್ ಕೊಡ್ತೀವಿ ಅಂತ ಇಂಥ ಬಹಳಷ್ಟು ಉದಾಹರಣೆ ಕೂಡ ಕೊಪ್ಪಳ ಜಿಲ್ಲೆಯಲ್ಲಿ ಇರೋದು. ಇದು ಉದಯನ್ ಮುಖ್ಯವಾಗಿ ಕೊಪ್ಪಳ ಜಿಲ್ಲೆಯ kushtagi taluk ಇನ ಜುಮಲಾಪುರ ಗ್ರಾಮದಲ್ಲಿ ಬರೋಬ್ಬರಿ ಹದ್ನಾಲ್ಕು ಕೊಠಡಿ ಇರುವಂತದ್ದು. ಹದ್ನಾಲ್ಕು ಕೊಠಡಿ ಇಲ್ಲಿ ಏಳು ಕೊಠಡಿಗಳು ಕೂಡ ದುರಸ್ತಿ ಅಂತ ತಲುಪ ಇರುತ್ತದೆ. ಆ ಕಾರಣಕ್ಕಾಗಿ ಮಕ್ಕಳು ಸರಿಯಾದ ಕೊಠಡಿ ವ್ಯವಸ್ಥೆ ಇಲ್ಲದೆ ಹೊರಗಡೆ ಕೂತು ಶಾಲಾ ಈ ಬಗ್ಗೆ ಮುಖ್ಯೋಪಾಧ್ಯಾಯರು ಬಿ ಅವರಿಗೆ ಹಲವಾರು ಬಾರಿ ಪತ್ರ ಬರೆದಿದ್ದಾರೆ.
Okay,
ಬಿ ಅವರು ಕೂಡ ಹಲವಾರು ಶಿಕ್ಷಣ ಇಲಾಖೆಯ ಡಿ ಡಿ ಪಿ ಕೂಡ ಪತ್ರ ಬರೆದಂತದ್ದು. ಡಿ ಡಿ ಪಿ ಕೂಡ ಸರ್ಕಾರ ಸರ್ಕಾರ ಮಟ್ಟದಲ್ಲಿ ಪತ್ರ ಬರೆದಂತದ್ದು. ಏನ್ ಲೆಟರ್ ವ್ಯವಹಾರ ನಡೀತಾ ಇದೆ, ಆದ್ರೆ ಇದುವರೆಗೂ ಕೂಡ ಆ ಹೊಸ ಕಟ್ಟಡ ಇರ್ಬೋದು ಅಥವಾ ದುರಸ್ತಿ ಮಾಡುವ ಕೆಲಸ ಕೂಡ ಆಗ್ತಾ ಇಲ್ಲ. ಕೇಳದೆ ಇಲ್ಲ ಇಲ್ಲ ಈ ಐದು ವರ್ಷದಿಂದ ಅನುದಾನ ಬಿಡುಗಡೆ ಮಾಡಿದ್ವಿ ಮತ್ತೆ ಈ ರೀತಿ ಕಟ್ಟಡ ಆಯ್ತು ಅಂತೇಳಿ ಕೂಡ ಸರ್ಕಾರ ಕೂಡ ಪ್ರಶ್ನೆ ಮಾಡಿರೋದು. ಒಟ್ಟಾರೆ ಏನಂದ್ರೆ ಗುತ್ತಿಗೆದಾರನ ಅಧಿಕಾರಕ್ಕೆ ಬಹಳ ಕಟ್ಟಡ ಕೊಪ್ಪಳ ಜಿಲ್ಲೆಯಲ್ಲಿ ಸರ್ಕಾರಿ ಕೃಷಿ ಅಂತ.
yes yes thank you Nagaraj.